ಸ್ನೇಹಿತರೆ, ಇವತ್ತು ವಿಶೇಷವಾಗಿ ನಾನು ನಿಮಗೆ ಅಕ್ಷಯ ಪಾತ್ರೆ ರಂಗೋಲಿಯನ್ನು ಅಕ್ಷಯ ತೃತೀಯ ದಿವಸ ಬೆಳಗ್ಗೆ ದೇವರ ಮುಂದೆ ದೇವರ ಕಟ್ಟೆ ಮೇಲೆ ಹಾಕ್ರಿ. ಇದನ್ನು ಹೆಂಗೆ ಹಾಕಬೇಕು, ಇದನ್ನು ಯಾಕೆ ಹಾಕ್ತಾರೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಬರ್ರಿ. ಮೊದಲನೇದಾಗಿ ಅಕ್ಷಯ ಪಾತ್ರೆ ರಂಗೋಲಿ ಬಹಳಷ್ಟು ಅವ. ಇದು ಲಕ್ಷ್ಮೀ ಅಕ್ಷಯ ಪಾತ್ರೆ ರಂಗೋಲಿ ಅಂಥೇಳಿ ಹೇಳ್ತೇವೆ. ಇದು ಬಹಳನೇ ಸರಳದ, ಅದನ್ನು ತೋರಿಸ್ಕೊಡ್ತೀನಿ ಹೆಂಗೆ ಹಾಕಬೇಕು ಅಂಥೇಳಿ. ಈ ರಂಗೋಲಿಯನ್ನು ನೀವು ನಿತ್ಯ ಹಾಕಿದ್ರಂತೂ ಬಹಳನೇ ಒಳ್ಳೆಯದು. ನಿತ್ಯ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಒಂದು ಥಾಲಿಯಲ್ಲಿ ಅಕ್ಕಿಯನ್ನು ತುಂಬಿ ಅದಕ್ಕೆ ಅದರ ಮೇಲೆ ಒಂದು ನಾಣ್ಯವನ್ನು ಇಟ್ಟು ಈ ರೀತಿಯಾಗಿ ನಾ ಪೂಜೆ ಮಾಡಿಲ್ಲ, ಅರಿಶಿನ ಕುಂಕುಮ ಅಕ್ಷತೆ ಏರಿಸಿ ಗೆಜ್ಜೆ ವಸ್ತ್ರ ಏರಿಸಿ ನಿತ್ಯ ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವತ್ತೂ ದವಸ ಧಾನ್ಯಕ್ಕೆ ಯಾವ ಕೊರತೆ ಬರೋದಿಲ್ಲ, ಅನ್ನಕ್ಕೆ ಯಾವತ್ತೂ ಕೊರತೆ ಬರೋದಿಲ್ಲ ಅಂಥೇಳಿ ನಿತ್ಯ ಈ ರೀತಿ ರಂಗೋಲಿ ಹಾಕಿ ಪೂಜೆಯನ್ನು ಮಾಡ್ತಿದ್ರು. ಇದ್ರ ಜೊತೆಗೆ ಒಂದು ಹಾಡದ ಅದನ್ನು ಹೇಳ್ಕೊಡ್ತೀನಿ, ಸಣ್ಣದಾದ, ಅದೇನು ದೊಡ್ಡದಿಲ್ಲ. ನಿತ್ಯ ಹಾಕೋದ್ರಿಂದ ಬಹಳನೇ ಒಳ್ಳೆಯದು. ಅಕಸ್ಮಾತ್ ನಮಗೆ ನಿತ್ಯ ಹಾಕ್ಲಿಕ್ಕೆ ಆಗೋದಿಲ್ಲ ಅಂದರೆ ಈ ರೀತಿ ಅಕ್ಷಯ ತೃತೀಯ ದಿವಸ ತಪ್ಪದೇ ಈ ರಂಗೋಲಿ ಹಾಕಿ ನಿಮ್ಮ ಮನೆಯಲ್ಲಿ ಯಾವತ್ತೂ ಅನ್ನಕ್ಕೆ ಕೊರತೆ ಬರಬಾರ್ದು, ದವಸ ಧಾನ್ಯಗಳು ಅಕ್ಷಯ ಆಗಬೇಕು ಅಂತ ಬೇಡ್ಕೊಂಡು ಈ ರಂಗೋಲಿಯನ್ನು ಹಾಕ್ರಿ. ಮೊದಲೇದಾಗಿ ಯಾವ ರೀತಿ ರಂಗೋಲಿಯನ್ನು ಹಾಕೋದು ಅಂತ ತೋರಿಸ್ಕೊಡ್ತೀನಿ. ನೀವು ಇದನ್ನು ದೇವರ ಕಟ್ಟೆ ಮೇಲೆ ಹಾಕ್ಬೋದು. ದೇವರ ಕಟ್ಟೆ ಮೇಲೆ ಜಾಗ ಇಲ್ಲ ಅನ್ನೋದಾದರೆ ಒಂದು ಮಣೆ ಮೇಲೆ ನಾ ತೋರಿಸ್ತೇನಲ್ಲ, ಆ ರೀತಿ ಮಣೆ ಮೇಲೆ ಕೂಡ ಹಾಕ್ಬೋದು. ನಮ್ಮ ಮನೆಯಲ್ಲಿ ಮಣೆನೂ ಇಲ್ಲ ಅನ್ನೋದಾದರೆ ನಿಮ್ಮ ಮನೆಯಲ್ಲಿ ಹಾಲ್ನಲ್ಲಿ ಕೂಡ ಒಂದು ಕಡೆ ಹಾಕಿ ಪೂಜೆಯನ್ನು ಮಾಡ್ಬೋದು. ಎಲ್ಲಿ ಜಾಗ ಅದನೋ ಯಾರೂ ತುಳಿಲಾರ್ದಲ್ಲಿ ಈ ರೀತಿ ರಂಗವಲ್ಲಿಯನ್ನು ಹಾಕಿ ಪೂಜೆ ಮಾಡ್ಬೋದು. ಸರಳದ ರಂಗೋಲಿ ಹೇಳ್ತೇನೆ. ಇದು ಲಕ್ಷ್ಮೀ ಅಕ್ಷಯ ಪಾತ್ರೆ ರಂಗೋಲಿ ಅಂತ ಹೇಳಿ ಈ ರೀತಿಯಾಗಿ ಒಂದು ಮಣೆ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ದೇವ್ರ ಕಟ್ಟೆ ಮೇಲೆ ಹಾಕ್ಬೋದು, ಹಾಲ್ನಲ್ಲಿ ಹಾಕ್ಬೋದು, ಅಥವಾ ನಿಮಗೆ ಎಲ್ಲಿ ಸೂಕ್ತ ಅನ್ನಿಸ್ತದೋ ಅಲ್ಲಿ ಹಾಕ್ರಿ. ಈ ರೀತಿ 3 ಚುಕ್ಕೆಗಳನ್ನು ಇಟ್ಕೊಳ್ಬೇಕು, ಮೇಲೆ ಶ್ರೀಕಾರವನ್ನು ಹಾಕ್ಕೊಂಡಿರಬೇಕು. ಈಗ ಇದಕ್ಕೆ ನಾನು 4 ಚುಕ್ಕೆಗಳನ್ನು ಸೇರಿಸ್ತಾ ಹೋಗ್ತೇನೆ. ಯಾಕಂದ್ರೆ ಅದ್ರ ಜೊತೆ ಒಂದದ ಅಂದಮೇಲೆ ಒಟ್ಟು 5 ಚುಕ್ಕೆಗಳಾಗ್ತದೆ. ಅದಕ್ಕೆ 4 ಚುಕ್ಕೆಗಳನ್ನು ಈ ರೀತಿ ಸೇರಿಸ್ತಾ ಹೋಗಬೇಕು. ಸುತ್ತಲೂ ಅದೇ ರೀತಿ ಹಾಕ್ಕೊಳ್ಬೇಕು. ಹಾಕೊಂಡ್ಮೇಲೆ ಈ ರೀತಿ ಕಾಣಿಸ್ಲಿಕ್ಕೆ ಹತ್ತದ. ಈ ರೀತಿ ಆದಮೇಲೆ ಈಗ ನಾವು ಸುತ್ತಲೂ ಗೆರೆಗಳನ್ನು ನೀಟಾಗಿ ಎಳ್ಕೊಳ್ಬೇಕಾಗ್ತದ. ಒಟ್ಟು 5 ಗೆರೆಗಳನ್ನು, ಒಂದು ಅದಕ್ಕಿಂತ ಸಣ್ಣದು, ಅದಕ್ಕಿಂತ ಸಣ್ಣದು, ಈ ರೀತಿಯಾಗಿ ಒಟ್ಟು 5 ಗೆರೆಗಳನ್ನು ಎಳ್ಕೊಳ್ಬೇಕು. ಇದೇ ರೀತಿಯಾಗಿ ಸುತ್ತಲೂ ಅಷ್ಟೂ ಇದಕ್ಕೂ ಗೆರೆಗಳನ್ನು ಎಳ್ಕೊಂಡು ತೋರಿಸ್ತೇನೆ ನೋಡ್ರಿ. ಈ ರೀತಿಯಾಗಿ ಸುತ್ತಲೂ ಗೆರೆಗಳನ್ನ ಎಳ್ಕೊಳ್ಬೇಕು. ನಂತರ ಈ ಗೆರೆಗಳನ್ನು ಸರಳದ ಕೂಡಿಸ್ಲಿಕ್ಕೆ ಹೆಂಗಂತ ಹೇಳಿ ತೋರಿಸ್ತೀನಿ. ಒಂದೊಂದು ಚುಕ್ಕೆಗೂ ಒಂದೊಂದು ಗೆರೆಯನ್ನು ಸೇರಿಸ್ತಾ ಹೋಗಬೇಕು. ಮೊದಲೇ ಇದಕ್ಕೆ, ಎರಡನೇ ಇದಕ್ಕೆ, ಮೂರನೇ ಗೆರೆಗೆ ಮೂರನೇ ಚುಕ್ಕಿ, ಈ ರೀತಿಯಾಗಿ ಎಲ್ಲ ಚುಕ್ಕಿಗಳನ್ನು ಸೇರಿಸ್ತಾ ಸೇರಿಸ್ತಾ ಹೋದ್ಮೇಲೆ ನಮಗೆ ಅದನ್ನು ಕೂಡ ಅದೇ ರೀತಿಯಾಗಿ ಎಲ್ಲವನ್ನ ಅದೇ ರೀತಿಯಾಗಿ ಸೇರಿಸ್ತಾ ಸೇರಿಸ್ತಾ ಹೋಗಬೇಕು.
ನೋಡ್ರಿ, ಇದೇ ರೀತಿ ಇಷ್ಟನ್ನೂ ಸೇರಿಸ್ಕೊಂಡ್ಮೇಲೆ ಈಗ ನಮಗೆ ಅದು ಈ ರೀತಿ ಕಾಣಿಸ್ಲಿಕ್ಕೆ ಹತ್ತದ. ಪೂರ್ಣ ಇಷ್ಟು ಸೇರಿಸ್ಕೊಂಡ್ಮೇಲೆ ಈಗ ನಾವು ಇದನ್ನು ಕೂಡ ಇದೇ ರೀತಿಯಾಗಿ ಒಂದೊಂದು ಚುಕ್ಕೆಗಳನ್ನು ಒಂದೊಂದು ಇದಕ್ಕೆ ಸೇರಿಸ್ತಾ ಸೇರಿಸ್ತಾ ಹೋಗಬೇಕು. ನೋಡ್ರಿ, ಅದೇ ರೀತಿಯಾಗಿ ಸೇರಿಸ್ತಾ ಸೇರಿಸ್ತಾ ಹೋದ್ಮೇಲೆ 3 ಈ ರೀತಿ ಸೇರಿಸ್ತಾ ಪೂರ್ಣ ಸೇರಿಸಿದ ಮೇಲೆ ನಮಗೆ ಈ ರೀತಿ ಕಾಣಿಸ್ಲಿಕ್ಕೆ ಶುರು ಆಗ್ತದೆ. ನಂತರ ಮೇಲೆ ಮತ್ತೆ ಅದಕ್ಕೆ ಮುಕುಟವನ್ನು ಅಂಥೇಳಿ ತ್ರಿಕೋನಾಕಾರದಲ್ಲಿ ಮಾಡ್ತಾ ಹೋಗಬೇಕು. ಈ ರೀತಿ ಆದಮೇಲೆ ಮುಕುಟ ಸೇರಿಸಿದ ಮೇಲೆ ಈ ರೀತಿಯಾಗಿ ರಂಗೋಲಿ ಕಾಣಲಿಕ್ಕೆ ಶುರು ಆಗ್ತದೆ. ನಂತರ ಇದಕ್ಕೆ ಸುತ್ತಲೂ ಅಕ್ಷರಗಳನ್ನ ಹಾಕ್ಕೊಳ್ಬೇಕು. ಓಂ ನಮೋ ವಾಸುದೇವಾಯ, ಮೇಲಿನ ಅಕ್ಷರ ಓಂದಿಂದ ಹಿಡಿದು ಓಂ ನಮೋ ವಾಸುದೇವಾಯ ಅಂಥೇಳಿ ಒಟ್ಟು ಸುತ್ತಲೂ 8 ಅಕ್ಷರಗಳು ಬರ್ತದ. ಓಂ ನಮೋ ವಾಸುದೇವಾಯ ಅಂಥೇಳಿ ಮೇಲೆ ಶ್ರೀಕಾರ ಹಾಕಿರಬೇಕು. ಅಲ್ಲಿ ಲಕ್ಷ್ಮೀ ವಾಸ ಇರ್ತದ. ನಂತರ ಶಂಖಚಕ್ರವನ್ನು ಹಾಕ್ಕೊಳ್ಬೇಕು. ಈ ರೀತಿ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲವನ್ನು ಏರಿಸಿದ ಮೇಲೆ ದೀಪವನ್ನು ಹಚ್ಚಿಟ್ಕೊಳ್ಬೇಕು. ನಂತರ ನಿಮ್ಮ ಮನೆಯಲ್ಲಿ ಥಾಲಿ ಅಂದರೆ ಲೋಟ, ಹಿತ್ತಾಳೆ ಲೋಟ ಆಗಿರ್ಬೋದು, ತಾಮ್ರದ್ದಾಗಿರ್ಬೋದು, ಬೆಳ್ಳಿದಾಗಿರ್ಬೋದು, ನೀವು ಪೂಜೆಗೆ ಬಳಸುವಂಥ ಲೋಟ ಅಂದರೆ ಸ್ಟೀಲಿಂದೆಲ್ಲ ಬೇಡ, ಊಟಕ್ಕೆಲ್ಲ ಬಳಸುವಂಥ ಲೋಟಗಳನ್ನ ತಗೋಬಾರ್ದು. ಈ ಥರ ಬೆಳ್ಳಿ ಲೋಟ ಆಗಿರ್ಬೋದು, ಹಿತ್ತಾಳೆ ಲೋಟ ಆಗಿರ್ಬೋದು, ಅಥವಾ ತಾಮ್ರದ ಲೋಟ, ದೇವತಾ ಪೂಜೆಗೆ ಉಪಯೋಗಿಸುವಂಥದ್ದು, ಅದನ್ನು ತಗೊಂಡು ಅದರ ತುಂಬ ಅಕ್ಕಿಯನ್ನು ಹಾಕಿ ಮೇಲೆ ಒಂದು ನಾಣ್ಯವನ್ನು ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡು ಇದನ್ನು ಆ ರಂಗೋಲಿ ಮಧ್ಯದಲ್ಲಿ ಸ್ವಲ್ಪ ಕೆಂಪು ಅಕ್ಷತೆಯನ್ನು ಹಾಕಿ, ಈ ರೀತಿ ಸ್ವಲ್ಪ ಕೆಂಪು ಅಕ್ಷತೆಯನ್ನು ಹಾಕಿ ಅಲ್ಲಿ ಈ ಲೋಟವನ್ನು ಇಡಬೇಕು. ಶ್ರೀ ಮಹಾಲಕ್ಷ್ಮೀ ತಾಭ್ಯೋ ನಮಃ ಅಂತೇಳಿ ಈ ರೀತಿ ಅಲ್ಲಿ ಧಾನ್ಯಲಕ್ಷ್ಮಿ ಅಂತ ಹೇಳ್ತೇವೆ. ಇದನ್ನು ಧಾನ್ಯಲಕ್ಷ್ಮಿ ಪೂಜೆ ಅಂಥೇಳಿ ಈ ರೀತಿ ಇಟ್ಟು ನಂತರ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲವನ್ನ ಇರಿಸಿ, ಗೆಜ್ಜೆ ವಸ್ತ್ರ ಇರಿಸಿ ಈ ರೀತಿ ಪೂಜೆಯನ್ನು ಮಾಡಿ ಒಂದು ಹಾಡದ ಅದನ್ನು ಹಾಡಬೇಕು, ಹೇಳ್ಕೊಡ್ತೀನಂತ. ನೀವು ಪೂಜೆಯನ್ನು ಮಾಡಿ ಬೇಡ್ಕೊಳ್ಬೇಕು, ನಮ್ಮ ಮನೆಯಲ್ಲಿ ದವಸ ಧಾನ್ಯಕ್ಕೆ ಯಾವತ್ತೂ ಕೊರತೆ ಆಗಬಾರ್ದು ಅಂಥೇಳಿ. ಅದಕ್ಕಿಂತ ಮುಂಚೆ ಇನ್ನೂ ಒಂದು ವಿಷಯ ಹೇಳ್ತೇನೆ. ಈ ಅಕ್ಕಿಯನ್ನು ಏನು ಮಾಡಬೇಕು ಅಂತೇಳಿ ಬಹಳ ಮಂದಿ ಪ್ರಶ್ನೆ ಕೇಳ್ತೀರಿ. ಅದಕ್ಕಾಗಿ ಅಕ್ಕಿಯನ್ನು ನೀವು ಮಾರನೇ ದಿವಸ ವಿಸರ್ಜನೆ ಆದಮೇಲೆ ಅಡುಗೆ ಊಟಕ್ಕೆ ಬಳಸಬಹುದು. ಅಕ್ಕಿಯನ್ನು ಸ್ವಚ್ಛ ತೊಳೆದು, ಯಾಕಂದರೆ ಅರಿಶಿನ ಕುಂಕುಮ ಅಕ್ಷತೆ ಹಾಕಿರ್ತೀವಿ, ಅದೇನೂ ಇದನ್ನು ಆಗೋದಿಲ್ಲ, ಅದನ್ನು ನೀವು ಅಡುಗೆಗೆ ಬಳಸಬಹುದು. ಮತ್ತು ಪೂಜೆಗೆ ಅದು ಬರುವುದಿಲ್ಲ. ಒಂದು ಸಲ ಪೂಜೆ ಮಾಡಿದ ಅಕ್ಕಿ ಮತ್ತೊಂದು ಪೂಜೆಗೆ ಬರುವುದಿಲ್ಲ. ಕೆಲವೊಬ್ರು ಅದನ್ನೂ ಕೇಳ್ತಿರ್ತೀರಿ, ಇವತ್ತಿಟ್ಟಿದ್ದಕ್ಕಿನ್ನ ಮಾರನೇ ದಿವಸ ಮತ್ತೆ ದೇವ್ರಿಗೆ ಇಡಬಹುದಾ ಅಂತ ಹೇಳಿ. ಹಾಗೆಲ್ಲ ಬಳಸಿದ ಅಕ್ಕಿ ಬರುವುದಿಲ್ಲ. ಇದನ್ನು ನೀವು ಅಡುಗೆ ಊಟ ಆಮೇಲೆ ಅಕ್ಕಿ ಡಬ್ಬಿಯೊಳಗೆ ಹಾಕ್ಲಿಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಮತ್ತೊಂದು ಪೂಜೆಗೆ ನಮಗೆ ಮತ್ತು ಉಡಿ ತುಂಬಲಿಕ್ಕೆ ಅದು ಬರುವುದಿಲ್ಲ.
ಈ ಅಕ್ಕಿಯನ್ನು ಡೈರೆಕ್ಟಾಗಿ ಅಡುಗೆಗೆ, ದೋಸೆಗೆ ಎದಕ್ಕೆ ಬೇಕಾದರೂ ನೀವು ಬಳಸ್ಬೋದು. ಇನ್ನು ಪೂಜೆ ಆದಮೇಲೆ ಒಂದು ಸಣ್ಣ ಹಾಡದ ಹೇಳ್ಕೊಡ್ತೀನಿ ನೋಡ್ರಿ. ನಾ ಈ ರಂಗೋಲಿ ನಿತ್ಯ ಹಾಕ್ತಿದ್ದೆ, ಭಾಳನೇ ಒಳ್ಳೇದಾಗ್ಯದ ನನಗೆ. ನೀವು ಕೂಡ ನಿತ್ಯ ಕೂಡ ಹಾಕ್ಬೋದು. ಈ ಹಾಡು ಕೂಡ ಅಕ್ಷಯ ಪಾತ್ರೆ ಹಾಡು ಅಂತಲೇ ಹೇಳ್ತೇವೆ. ಎದ್ದಾರು ವನವಾಸಕ್ಕೆ ಬುದ್ಧಿವಂತ ಪಾಂಡವರು, ಅಲ್ಲಿದ್ದ ಜನರು ಅಲ್ಲಿ ಇರಲಾರರೆಂದು ಸಿದ್ಧರಾದರು. ಏನು ಮಾಡಿದನು ಪಾಪಿ? ಮೂಢ ಶಕುನಿಯ ಮಾತು ಕೇಳಿ ಆಡಿ ಪಗಡೆಯಲ್ಲಿ ಸೋಲಿಸಿ ಅವರನ್ನು ಅಡವಿಗಟ್ಟಿದ ದುಷ್ಟ ದುರ್ಯೋಧನನು. ನಿಮಗೆ ಪಗಡೆಯಾಡಿ ಸೋಲಿಸಿದ ವಾರ್ತೆಯ ನೀವು ಕಳುಹಿಸುತ್ತೀರೇ? ಹೀಗೆ ಧನವೂ ದ್ರವ್ಯವೂ ಇದ್ದ ಇವನಿಗೆ ದಯ ಧರ್ಮ ಎಳ್ಳಷ್ಟು ಬೇಡವೇ? ಲೋಭ ಮೋಹ ಪಾಶದಿಂದ ಬಿಗಿದುಕೊಂಡರು ವಿಪ್ರರ ಮಾತು ಕೇಳಿ. ದೌಮ್ಯ ಆಚಾರ್ಯರ ಪಾದಕ್ಕೆರಗಿ ಅವರು ಹೇಳಿದಂತೆ ಮಾಡಿದ ಧರ್ಮಜ. ಸೂರ್ಯ ಉಪಾಸನೆಯನ್ನು ಕಂಡು ಸೂರ್ಯ ಪ್ರತ್ಯಕ್ಷನಾಗಿ ಏನು ಬೇಕು ಬೇಡು ಎಂದು ವರವ ಕೊಟ್ಟಾನು. ಲಕ್ಷ ಕೋಟಿ ಬ್ರಾಹ್ಮಣರ ಭೋಜನ ಆಲಸ್ಯವಿಲ್ಲದಂತೆ ಮಾಡಿಸಬೇಕು ಎಂಬ ಮಾತನ್ನು ಕೇಳಿ ಕೊಟ್ಟ ಸೂರ್ಯ ಅಕ್ಷಯ ಪಾತ್ರೆಯ ಸ್ವಚ್ಛವಾಗಿ ತೊಳೆದು ಪತ್ನಿಯ ಕೈಯಲ್ಲಿ ಕೊಟ್ಟು ಅಚ್ಯುತನ ನಾಮ ನಮಗೆ ಹಾಸಿಗೆ ತಲೆದಿಂಬು ಅಕ್ಷಯ ಪಾತ್ರೆ ಕೊಟ್ಟು ತೆರಳಿದ ಸೂರ್ಯ. ಇಷ್ಟವಾದ ವನದೊಳಗೆ ಅಷ್ಟೈಶ್ವರ್ಯದಿಂದಿದ್ದರು ಪಂಚ ಪಾಂಡವರು. ಮುತ್ತೈದೆಯರು ಉದಯ ಕಾಲದಲ್ಲಿ ಪದವ ಹೇಳಿ ಕೇಳಿದರೆ ಅಷ್ಟೈಶ್ವರ್ಯವ ಕೊಟ್ಟು ಪುತ್ರ ಸಂತಾನ ಕೊಟ್ಟು ರಕ್ಷಿಸುವ ನಮ್ಮ ಹಯವದನ. ಶ್ರೀಕೃಷ್ಣಾರ್ಪಣಮಸ್ತು. ಇಷ್ಟೇ ಸರಳವಾಗಿರುವ ಈ ಹಾಡು. ಈ ಹಾಡಿನ ಫಲಶ್ರುತಿಯಲ್ಲಿ ಹೇಳ್ತಾರೆ, ಅಷ್ಟೈಶ್ವರ್ಯ ಕೊಟ್ಟು ಪುತ್ರ ಸಂತಾನ ಕೊಟ್ಟು ರಕ್ಷಿಸುವ ನಮ್ಮ ಹಯವದನ ಅಂಥೇಳಿ. ಈ ಹಾಡಿನ ಒಂದು ಶಕ್ತಿನೇ ಅಷ್ಟೊಂದು ಇರ್ತದೆ. ಹಾಡು, ಶ್ಲೋಕಗಳು, ರಂಗೋಲಿಗಳು ಎಷ್ಟೆಲ್ಲ ನಮ್ಮ ಕಡೆ ಅವ. ಕಷ್ಟಗಳನ್ನು ಕಳ್ಕೊಳ್ಳಿಕ್ಕೆ ಬೇಕಾದಷ್ಟು ಪರಿಹಾರಗಳವ. ಆದರೂ ಕೂಡ ನನ್ನ ಕಷ್ಟದ ಕಷ್ಟದ ಅನ್ಕೋತ ಕೂತ್ರೆ ನಮ್ಮ ಜೀವನದ ಕಷ್ಟ ಯಾವತ್ತೂ ಪರಿಹಾರ ಸಿಗೋದಿಲ್ಲ. ಬೇಕಾದಷ್ಟು ಪೂಜೆಯನ್ನು ಹೇಳ್ಕೊಟ್ಟೇನಿ, ಲಕ್ಷ್ಮೀ ಪೂಜೆ ಹೇಳ್ಕೊಟ್ಟೇನಿ, ಕುಬೇರ ಲಕ್ಷ್ಮೀ ಪೂಜೆ ಹೇಳ್ಕೊಟ್ಟೇನಿ, ರಂಗೋಲಿಗಳನ್ನ ಹೇಳ್ಕೊಟ್ಟೇನಿ. ಇವದನ್ನು ಯಾವುದನ್ನೂ ನಂಗೆ ಹಾಕ್ಲಿಕ್ಕೆ ಆಗೋದಿಲ್ಲ, ನಂಗೆ ಕಷ್ಟ ಪರಿಹಾರ ಆಗಬೇಕು ಅಂದರೆ ಅದು ನಿಮ್ಗೆ ಈ ಜೀವನದಲ್ಲಿ ನಿಮ್ಮ ಕಷ್ಟ ಪರಿಹಾರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡ್ಬಿಡ್ರಿ. ನಾವು ಕಷ್ಟಗಳನ್ನು ಕಳ್ಕೊಳ್ಬೇಕು ಅಂತಂದರೆ ನಮ್ಮ ಒಂದು ದೇಹಕ್ಕೆ ನಾವು ಶ್ರಮವನ್ನು ಕೊಡಬೇಕು, ನಾವು ನಮಸ್ಕಾರಗಳನ್ನ ಹಾಕಬೇಕು, ಪೂಜೆಗಳನ್ನು ಮಾಡ್ಕೊಳ್ಬೇಕು, ರಂಗೋಲಿಗಳನ್ನು ಹಾಕಬೇಕು. ಭಗವಂತನ ಸ್ಮರಣೆಯನ್ನು ಮಾಡ್ತಾ ನಾವು ಏನು ಮಾಡ್ತೇವಲ್ಲ, ನಮ್ಮ ದೇಹವನ್ನು ಸವಿಸಿದಾಗ ಮಾತ್ರ ನಮ್ಮ ಕಷ್ಟಗಳು ಸವಿತಾವೆ ಹೊರತು ನಾವು ಬರೀ ಕಷ್ಟ ಕಷ್ಟ ಅಂತ ಅಳ್ಕೋತ ಕೂತ್ರೆ ನಮ್ಮ ಕಷ್ಟ ನಮ್ಮ ಜೀವನದಲ್ಲಿ ಯಾವತ್ತೂ ಪರಿಹಾರ ಸಿಗುವುದಿಲ್ಲ. ಒಂದು ಉದಾಹರಣೆ ಕೊಡ್ತೀನಿ. ನನಗೆ ಹೊಟ್ಟೆ ಹಸಿವಾಗಿದೆ ಅಂತ ಹೇಳಿ ಹೊಟ್ಟೆ ಹಸಿವಾಗಿದೆ ಅನ್ಕೋತ ಕೂತ್ರೆ ಏನಾದರೂ ಆಗ್ತದ? ಯಾರಾದ್ರು ತಂದು ಕೊಡ್ತಾರ? ನಾನು ಎದ್ದು ಕುಕ್ಕರ್ ಇಟ್ಕೊಂಡು ಅದರ ಜೊತೆ ಅನ್ನ ಮಾಡಿಕೊಂಡು ಸಾರು ಮಾಡಿಕೊಂಡು ಊಟ ಮಾಡಿದರೆ ನನ್ನ ಹೊಟ್ಟೆ ತುಂಬ್ತದೆ. ಅದೇ ರೀತಿಯಾಗಿ ನನಗೆ ಕಷ್ಟ ಬಂದದಂತ ಅಳ್ತಾ ಕೊಡೋದಕ್ಕಿಂತ ದೇವರು ಎಷ್ಟೊಂದು ಮಾರ್ಗವನ್ನು ತೋರಿಸ್ಕೊಟ್ಟಾರ. ಶ್ಲೋಕ, ರಂಗೋಲಿ, ಎಷ್ಟೆಲ್ಲ ಪರಿಹಾರಗಳವ. ಆ ಪರಿಹಾರದಲ್ಲಿ ನಮಗೇನು ಸಾಧ್ಯನೋ ಅಷ್ಟನ್ನು ಮಾಡ್ಕೊಂಡು ಹೋದರೆ ನಮ್ಮ ಕಷ್ಟಗಳು ತಾನಾಗೇ ಸರಿದು ಹೋಗ್ತದೆ. ಇಲ್ಲಪ್ಪ ನಂಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಕಷ್ಟಗಳು ತಾನಾಗೇ ಸರಿದು ಹೋಗಬೇಕು. ಯಾರೋ ಮೊನ್ನೆ ಕಮೆಂಟ್ಸ್ ಹಾಕಿದ್ರು, ನಮ್ಮ ಅಕ್ಕಪಕ್ಕದವರು ಒಂದು ದಿವಸ ರಂಗೋಲಿ ಹಾಕೋದಿಲ್ಲ, ಒಂದು ದಿವಸ ದೇವರ ಸ್ಮರಣೆ ಮಾಡೋಂಗಿಲ್ಲ, ಆದರೂ ಐಷಾರಾಮದಲ್ಲಿ ಬದುಕ್ತಾರ ಅಂಥೇಳಿ. ಅದಕ್ಕೆ ನಾ ಅವ್ರಿಗೆ ಹೇಳಿದೆ, ನೀವು ಅದೇ ರೀತಿಯಾಗಿ ಬದುಕ್ರಿ, ಇನ್ಮೇಲಿಂದ ನೀವು ಮನೆ ಮುಂದೆ ರಂಗೋಲಿ ಹಾಕಬೇಡ್ರಿ, ದೇವ್ರ ಪೂಜೆ ಮಾಡಬೇಡ್ರಿ. ನೀವು ಪೂಜೆ ಮಾಡೋದೇನು ದೇವರಿಗೆ ಉಪಕಾರ ಅಲ್ಲ. ಯಾಕಂದರೆ ನಿಮ್ಮ ಅಕ್ಕಪಕ್ಕದವರು ಐಷಾರಾಮದಲ್ಲಿ ಬದುಕ್ತಾರೆ ಅಂದರೆ ಪೂರ್ವ ಜನ್ಮದಲ್ಲಿ ಅವರು ಅಪಾರವಾಗಿರುವಂಥ ಪುಣ್ಯದ ಕೆಲಸಗಳನ್ನ ಮಾಡಿ ಈ ಜನ್ಮದಲ್ಲಿ ಅಪಾರವಾಗಿರುವಂಥ ಧನ ಸಮೃದ್ಧಿನ ಪಡೆದಿರ್ತಾರೆ. ಅವರ ಪುಣ್ಯದ ಫಲ ಎಲ್ಲಿವರೆಗೂ ಇರ್ತದೋ ಅಲ್ಲಿವರೆಗೂ ಸುಖವಾಗಿ, ಅವರು ಎಷ್ಟೇ ಕೆಟ್ಟ ಕೆಲಸ ಮಾಡಿದ್ರು ಏನೇ ಮಾಡಿದ್ರು ಸುಖವಾಗೇ ಇರ್ತಾರೆ. ನಿಮ್ಮಂಥವ್ರು ಅವ್ರು ನೋಡಿ ಹೊಟ್ಟೆ ಕಿಚ್ಚು ಪಟ್ಟು ಪಟ್ಟು ನೀವು ಹಾಳಾಗ್ತೀರಿ ಹೊರತು ಅವ್ರಿಗೇನೂ ಆಗೋದಿಲ್ಲ, ಆರಾಮಾಗೇ ಇರ್ತಾರೆ. ಅವರನ್ನು ನೋಡಿ ನೀವು ಹಾಗೆ ಮಾಡಬೇಕು ಅಂದರೆ ನೀವು ಪೂರ್ವಜನ್ಮದಲ್ಲಿಯೇ ನೀವು ಕರ್ಮವನ್ನು ಮಾಡ್ಕೊಂಡು ಬಂದಿರ್ತೀರಿ. ಈ ಜನ್ಮದಲ್ಲೂ ಅಂಥವ್ರನ್ನು ನೋಡಿ ನೀವು ದೇವರನ್ನು ಬೈದು ಪೂಜೆ ಅವನ ಎಷ್ಟು ಉಪವಾಸ ಮಾಡಬೇಕು, ಎಷ್ಟು ರಂಗೋಲಿ ಹಾಕಬೇಕು, ನನಗೆದಕ್ಕೆ ಬೇಕು ಅಂತ ಬಿಟ್ಟರೆ ಈ ಜನ್ಮದಲ್ಲೇ ಕರ್ಮವನ್ನು ಕಟ್ಕೊಂಡು ಮತ್ತೆ ಮುಂದಿನ ಜನ್ಮದಲ್ಲಿ ಅನುಭವಿಸ್ಲಿಕ್ಕೆ ಶುರು ಮಾಡ್ತೀರಿ ಅಷ್ಟೇ, ಬೇರೇನೂ ಇಲ್ಲ. ಇಷ್ಟೇ ಸಮರಿ ಇದು. ಜೀವನದ ಸಮರಿ ಏನಂತಂದರೆ ನಾವು ಏನು ಕರ್ಮಗಳನ್ನು ಮಾಡ್ಕೊಂಡು ಹೋಗ್ತೀವಿ, ಆ ಕರ್ಮಗಳನ್ನು ಗಂಟು ಕಟ್ಕೊಂಡು ಮೇಲೆ ಹೋಗ್ತೀವಿ. ಮತ್ತೆ ಮತ್ತೊಂದು ಜಾತಕ ಸಿದ್ಧಾಗ್ತದೆ, ಮತ್ತೆ ಅಂಥ ಮನೆಗೆ ಬರ್ತೀವಿ, ಮತ್ತೆ ಅದೇ ಜೀವನದಲ್ಲಿ ನರಳ್ತೀವಿ ನರಳ್ತೀವಿ, ಮತ್ತೆ ಮತ್ತೊಬ್ಬರ ಜೀವನವನ್ನು ನೋಡಿ ಅವರೆಷ್ಟು ಸುಖವಾಗಿದ್ದಾರೆ, ಅವ್ರು ಹಂಗಿದ್ದಾರೆ ಹಿಂಗಿದ್ದಾರೆ ಅಂತ ಯೋಚನೆ. ನನ್ನ ಜೀವನದ ಕರ್ಮ ನಾನು ಕಳ್ಕೊಳ್ಬೇಕು ಅಂತ ಯಾವತ್ತೂ ಯೋಚನೆ ನೀವು ಮಾಡೋಂಗಿಲ್ಲ ಅಂದಮೇಲೆ ನಿಮ್ಮ ಜೀವನವು ಸರಳ ಆಗೋದೇ ಇಲ್ಲ. ನಿಮ್ಮ ಜೀವನ ಸರಳ ಆಗಲಿ, ನಿಮಗೂ ಒಳ್ಳೇದಾಗಲಿ ಅಂಥೇಳಿ ರಂಗೋಲಿ ಹಾಡು ಎಲ್ಲವನ್ನು ಹೇಳ್ಕೊಡ್ತೀನಿ. ಇಷ್ಟವಿದ್ದರೆ ಮಾಡ್ಬೋದು, ಇಲ್ದಿದ್ರೆ ಇನ್ನೊಬ್ರನ್ನ ನೋಡಿ ನಾವು ಬದುಕ್ತೀವಿ ಅಂತಂದರೆ ಹಾಗೂ ಮಾಡ್ಬೋದು. ಇನ್ನು ಅಕ್ಷಯ ತೃತೀಯ ದಿವಸ ಮಾಡುವಂಥ ಕುಬೇರ ಲಕ್ಷ್ಮೀ ಪೂಜೆಯನ್ನು ಹೇಳ್ಕೊಡ್ತೀನಿ. ತಪ್ಪದೇ ಪ್ರತಿಯೊಬ್ಬರೂ ಮಾಡಿರಿ. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ವಾಸ ಸದಾ ಇರ್ತದೆ, ಲಕ್ಷ್ಮೀ ಅಕ್ಷಯವಾಗ್ತದೆ, ಧನ ಧಾನ್ಯ ಅಕ್ಷಯವಾಗುವಂತೆ ಪೂಜೆಯನ್ನು ಹೇಳ್ಕೊಡ್ತೀನಿ. ಈ ರೀತಿಯಾಗಿ ಪೂಜೆಗಳನ್ನು ಮಾಡ್ಕೋತ ಹೋಗ್ರಿ, ಸಂಕಷ್ಟಗಳು ತಾನಾಗೇ ಕಳೆದು ಹೋಗ್ತದೆ. ಮತ್ತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.